ಕಿರುಚಿತ್ರ ನಿರ್ಮಾಣದ ಯುವಕರ ತಂಡದ ನೂತನ ಸಂಸ್ಥೆ ನಿತ್ಯ ಸಾಯಿ ಸಿನಿ ಕ್ರಿಯೇಷನ್ ಬಿಸಿ ರೋಡು ಇದರ ಉದ್ಘಾಟನೆ ಮತ್ತು ಲೋಗೋ ಬಿಡುಗಡೆ ಸಮಾರಂಭ ಹಾಗೂ ನಾಟಕ ಪ್ರದರ್ಶನ ಬಿಸಿ ರೋಡು ಸ್ಪರ್ಶ ಕಲಾ ಮಂದಿರದಲ್ಲಿ ನಡೆಯಿತು. ಮೂಡೂರು ಪಡೂರು bantwala ಕಂಬಳ ಸಮಿತಿ ಅಧ್ಯಕ್ಷ ಪಿಯೂಷ್ ಎಲ್ ರೋಡ್ರಿಗಸ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಕಲ್ಲಡ್ಕ ನಾಗಸುಜ್ಞಾನ ಫ್ರೆಂಡ್ಸ್ ಸ್ಥಾಪಕ ನಾಗರಾಜ್ ಕಲ್ಲಡ್ಕ ಅವರು ಲೋಗೋ ಬಿಡುಗಡೆಗೊಳಿಸಿದರು. bantwala ಪುರಸಭಾ ಮಾಜಿ ಅಧ್ಯಕ್ಷ ವಾಸು ಪೂಜಾರಿ ಲೊರೆಟ್ಟೊ, bantwala ಅಭಿವೃದ್ಧಿ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಬೇಬಿ ಕುಂದರ್ ಅವರು ಶುಭ ಹಾರೈಸಿದರು.
ಕಿರು ಚಿತ್ರದ ನಿರ್ಮಾಣದ ಹೊರಟು ಚಾವಟಿ ಪುನಚಿತನ ಮಾತ ಬಿನ್ನೆರ್ನಕಲ್ನ ಕೈ ಸೇರಿಗೆಡು ನಿನೆಡ್ದು ನಿನೆಕ್ ತುಡರ್ನ ಅರ್ಲಾವನೆತ ಹೊರಟು ಎನ್‌ಎಸ್ ಸಿನಿ ಕ್ರಿಯೇಷನ್ಸ್ ದತ್ತ ಉದಿಪನ ಮಿತ್ತದ ಬಣ್ಣದ ಕಾಕಜಿನ ಪತ್ತದ ಎನ್‌ಎಸ್ ಸಿನಿ ಕ್ರಿಯೇಷನ್ಸ್ ದಕ್ಕಲ್ನ ಸಂದೇಶ ಸಂಕೇತದ ಈ ಲೋಗನು ಈ ಪೊರ್ತುಡು ಬಿಡುಗಡೆ ಮಲ್ತೊಂದುಲ್ಲೆರ್. ಚಾವಡಿದ ಬಿನ್ನೆರು ಐನ ಚಿತ್ತನ ಶ್ರೀ ನಾಗರಾಜ್ ಬಲ್ಯಾಯ ಕಲ್ಲಡ್ಕ ಎನ್.
ಈ ಒಂಜಿ ಪೊರ್ಲುದ ಪೊರ್ತುಡು ಎನ್‌ಎಸ್ ಕ್ರಿಯೇಷನ್ಸ್ ಎತ್ತ ಉದ್ಘಾಟನೆ ಮಾತೆರ್ಲ ಸೇರೊಂದು ಸಂತೋಷಡು ಐನ್ ಉದ್ಘಾಟನೆ ಆಂಡ್. ಜೊತೆಟ್ ಇನಿ ಒಂಜಿ ನಾಟಕದ ಮುಖಾಂತರ ಜನಕ್ ಜನಕ್ಲೆಗ್ ಪ್ರೀತಿ ಪಾತ್ರನ ತಂಗವೇಲು ಬೆರೆಗ್ಲ ಸನ್ಮಾನಲ ಈ ವೇದಿಕೆಡ್ ಆಂಡ್. ಎಂಕ್ಲೆ ಪೂರ ಸಂತೋಷ. ದಾಯೆ ಪಂಡ ಆರು ದೂರದ ಊರುಡು ಬತ್ತದು ತಮಿಳ್ನಾಡು ಬತ್ತಂಡಲ ತುಳುತ ಮಿತ್ತ್ ಪ್ರೀತಿ ದೀದ್ ಇನಿ ತುಳುತ ಒಂಜಿ ಕಲೆಕ್ ಬಾರಿ ಮಹತ್ವ ಕೊರ್ದು ಇನಿ ತುಳುವೆರ್ನೊಟ್ಟಿಗೆ ಮೆಚ್ಚುಗೆ ಪಾತ್ರರಾಯಿನ ತಂಗವೇಲುಗ್ಲ ಯಾನಿನಿ ಅಭಿನಂದನೆ ಸಲ್ಲಿಸಾವೊಂದುಲ್ಲೆ.